ಗಮ್ಮತ್ ಗಮ್ಮತ್, ಜಾಲಿ ಜಾಲಿ. ಒಳ್ಳೆ ಉಂಟು ಬೆದೂರಲ್ಲಿ ಎಲ್ಲ ಡಿಸೈನ್ ಎಲ್ಲ ಮಾಡಿ. ನೋಡಿ, ಹಚ್ಚ ಹಸಿರು, ಫುಲ್ ಗ್ರೀನರಿ, ಫುಲ್ ಗಿಡ ಎಲ್ಲ ನಟ್ಟಿಟ್ಟಿದ್ದಾರೆ ಇಲ್ಲಿ. ಈಗ ಉಪದ್ರ ಜನ ಆಪಿನೇ ಇಜ್ಜದ. ನಾವು ಎಂತದ ಹೆದ್ರಿ ಹೋದ್ವಿ, ಅಲ್ಲಿ ಮಂಡ್ಯ ಕಾಣಿದಾಗೆ ಆಗ್ತಾ ಉಂಟು. ಅದು ನೋಡುವಾಗ ಬಂಡೆ. ಗಾಯ್ಸ್, ನಮ್ಮದು ಮೊನ್ನೆದು ಬಾತುಕೋಳಿಗ ಓಡ್ತಾ ಬರ್ತಾ ಉಂಟು ರನ್ನಿಂಗ್. ನಾವು ಮಾತ್ರ ಇದ್ದೇವೆ, ಯಾರು ಸಹ ಕಾಣ್ತಾ ಇಲ್ಲ ಸುತ್ತ ಸಹ.
ಯಾನು ನೆಟ್ಟುಲ್ಲ ಮಣಿ ಇದು ಮಣಿಪಾಲ್ ದಲ್ಪುಲ್ಲ.
ಕೈ ಕಾಲೆಲ್ಲ ಕುಂಬಾರ್ತಾ ಉಂಟು, ನಿಲ್ಲಿಕ್ಕೆ ಆಗ್ತಾ ಇಲ್ಲ. ಎದ್ರಿ ಇಲ್ಲಿ ನಿಂತಿದ್ದೇನೆ, ಆಗ್ತಾ ಇಲ್ಲ ನಿಲ್ಲಿಕ್ಕೆ. Hello guys, welcome to the channel Rachan Ghoshal Udupi. ನಾವಿವತ್ತು ಪಡುಬಿದ್ರೆ ಬೀಚಿಗೆ ಬಂದಿದ್ದೇವೆ.
ನಾವೀಗ ಪಡುಬಿದ್ರೆ ಬೀಚಿಗೆ ಹೋಗ್ತಿದ್ದೇವೆ, ರಿಕ್ಷಾದಲ್ಲಿ ಹೋಗ್ತಿದ್ದೇವೆ.
ಗಾಯ್ಸ್, ಇಲ್ಲಿ ಗದ್ದೆದು ಮಧ್ಯದಲ್ಲಿ ಕಾಲಾಗುವ ಚಪ್ಪರೆಲ್ಲ ಉಂಟು. ಫುಲ್ ಗದ್ದೆ, ಮೇಜೆಲ್ಲ ಹಣ್ಣಾಗಿದೆ. ಫ್ರೆಂಡ್ಸ್, ಇದು ಕಾಪಿಗೆ ಹೋಗುವ ತರನೇ ಉಂಟು ರಸ್ತೆ ಎಲ್ಲ. ನಾವೀಗ ರಿಕ್ಷಾದಲ್ಲಿ ಹೋಗ್ತಿದ್ದೇವೆ. ಫ್ರೆಂಡ್ಸ್, ನಾವೀಗ ಬೀಚಿದೊಂದು ಮೂಲೆಗೆ ಬಂದಿದ್ದೇವೆ. ಇಲ್ಲಿ ಫುಲ್ ನೀರೆಲ್ಲ ಉಂಟು, ಜನ ಎಲ್ಲ ಯಾರು ಸಹ ಇಲ್ಲ. ಇಲ್ಲಿ ಆಡ್ಲಿಕ್ಕೆ ವಾಲಿಬಾಲ್ ನೆಟ್ ಎಲ್ಲ ಹಾಕಿ ಇಟ್ಟಿದ್ದಾರೆ. ಫುಲ್ ಸ್ಟೇಜ್ ಎಲ್ಲ ಉಂಟು ಇಲ್ಲಿ, ಪ್ರೋಗ್ರಾಮ್ ಎಲ್ಲ ಆಗ್ತದೆ ಗಾಯ್ಸ್. ಇನ್ನು ಬೀಚಿಗೆ 1-1.5 ಕಿಲೋಮೀಟರ್ ಉಂಟಂತೆ. ರಸ್ತೆಯಲ್ಲಿ ನಡ್ಕೊಂಡು ಹೋಗ್ಬೇಕಿನ್ನು. ನಾವು ರಿಕ್ಷಾದಲ್ಲಿ ಎಲ್ಲ ಇಲ್ದಾಯ್ತು. ಮೇನ್ ಬೀಚಿಗೆ ಬರಲಿಲ್ಲ. ಇದೆಂತ ತೋಟದ ಬದಿಯಲ್ಲಿ ಎಂತ ಕಾಣ್ತಾ ಇತ್ತು, ಅದಕ್ಕೆ ಬಂದದ್ದು. ಅಲ್ಲಿ ತುಂಬಾ ದೋಣಿ ಎಲ್ಲ ಹೋಗ್ತಾ ಉಂಟು. ಇಲ್ಲಿ ಗಿಡ ಎಲ್ಲ ಉಂಟು, ಎಂತ ಅಂತ ಗೊತ್ತಿಲ್ಲ. ಬೀಚ್ ಬದಿಯಲ್ಲೇ ಇರುದು ಇದು ಗಿಡವ ಎಂತ ಅಂತ ಗೊತ್ತಿಲ್ಲ. ರಾಶಿ ನೋಡಿದಲ್ಲಿ ಎಲ್ಲ ಉಂಟು. ಪಿಂಕ್ ಪಿಂಕ್ ಹೂವು ಎಲ್ಲ ಆಗಿದೆ ಅದರಲ್ಲಿ. ಅಲ್ಲಿ ಒಬ್ಬ ಯಾರ ಇದ್ದಾನೆ. ಓ, ಇವ ಯಾವಾಗ ನಮ್ಮಕ್ಕಿಂತ ಮುಂಚೆ ಬಂದಿದ್ದಾನೆ ಓಡ್ಕೊಂಡು. ಕಲ್ದೋಗಿದ್ರೆ.
ಅಲ್ಲಿ ಹುಲ್ಲಪ್ಪ ನಮಗೆ ಕಾಪು ಬೀಚಿಗೆಲ್ಲ ಬಂದಿದ್ದ. ಈಗ ಹುಲ್ಲಪ್ಪ ಸಹ ಇಲ್ಲ, ನಮಗೆ ಎಂತ ಮಾಡುದಂತ ಗೊತ್ತಿಲ್ಲ.
ಇಲ್ಲಿ ಒಂದು ಮಿರೇಕಲ್ ನೋಡಿ, ಈಚೆಯಿಂದ ನದಿ ಉಂಟು, ಆಚೆಯಿಂದ ಬೀಚ್ ಉಂಟು, ಎದುರು ಬದಲು. ಆಚೆ ನದಿ, ಈಚೆ ಬೀಚ್. ಗಾಯ್ಸ್ ನೋಡಿ, ಖಾಲಿ ಖಾಲಿ ಹೋದಲ್ಲೆಲ್ಲ ಫೋಟೋ ತೆಗೆಯುವುದೇ ಖಾಲಿ ಇವನದು ಕೆಲಸ. ಕ್ಯಾಮರಾ ಇಲ್ಲಾದ್ರೆ ಮೊಬೈಲಲ್ಲಿ ತೆಗಿತಾನೆ ಕುತ್ಕೊಂಡು, ಎಂತ ಅಂತ ಗೊತ್ತಿಲ್ಲ. ಗಾಯ್ಸ್, ಅಲ್ಲಿ ನೀರಿದ ಮಧ್ಯದಲ್ಲಿ ಬಂಡೆ ಉಂಟು. ನಾವು ಎಂತದ ಹೆದ್ರಿ ಹೋದ್ವಿ, ಅಲ್ಲಿ ಮಂಡೆ ಕಾಣಿದಾಗೆ ಆಗ್ತಾ ಉಂಟು. ಅದು ನೋಡುವಾಗ ಬಂಡೆ. ಗಾಯ್ಸ್, ಈಗ ನಾವು ಬ್ಲೂ ಬೀಚ್ ಹತ್ರ ಬಂದೆವು. ಒಳಗೆ ಎಂಟ್ರಿ. ಇಲ್ಲಿ ಸ್ವಾಗತ ಸ್ವಾಗತ ಕೋರ್ಲಿಕ್ಕೆ ಇಬ್ರು ನಿಂತಿದ್ದಾರೆ. ಓಂ ನಮ ಶಿವಾಯ.
ಟೋಲ್ ಗೇಟ್ ಎಲ್ಲ ಮಾಡಿದ್ದಾರೆ ನೋಡಿ, ಟೋಲ್ ಗೇಟ್. ಜನ ಎಲ್ಲ ಗಾಡಿ ನಿಲ್ಲಿಸ್ತಿದ್ದಾರೆ. ಬೊಟ್ಟೆರಿದ್ಯಾ?
ಗಾಯ್ಸ್, ನಾವು ಬೀಚಿನ ಹತ್ರ ಬಂದಾಯ್ತು. ಇಲ್ಲಿ ಶಬ್ದ ಎಲ್ಲ ಎಂತ ಜೋರುಂಟು ಅಲೆದೆಲ್ಲ. ಬಂದು ಮುಟ್ಟಿ ಆಯ್ತು. ಬೀಚಿಗೆ ಹೋಗಿ ಕುಣಿಯುದು. ಇವ ಎಂತ ಮಾತಾನೆ ಮಾರ, ಕೂದಲೆಲ್ಲ ಬಾಚುತ್ತಾನೆ. ಛೆ.
ಫ್ರೆಂಡ್ಸ್, ನಾವೀಗ ಪಡುಬಿದ್ರೆ ಬೀಚಿಗೆ ಬಂದು ಇಲ್ಲಿ ಪಡುಬಿದ್ರೆ ಬೀಚಿದು ಎಂಟ್ರೆನ್ಸ್ ನೋಡಿ ಗೈಸ್, ಎಷ್ಟು ಚಂದ ಉಂಟು. ಇಲ್ಲಿ ಸೈಡಲ್ಲಿ ಫುಲ್ಲು ಪಾರ್ಕಿಂಗ್ ಎಲ್ಲ ಉಂಟು. Parking two wheeler, four wheeler. ಮತ್ತು ಆ ಪ್ಲೇಸಲ್ಲಿ ಟಿಕೆಟ್ ಮಾಡಲಿಕ್ಕೆ ಉಂಟು ಫ್ರೆಂಡ್ಸ್. ಟಿಕೆಟ್ ಮಾಡಿ ಮತ್ತೆ ಒಳಗೆ ಹೋಗ್ಲಿಕ್ಕೆ. ಗೈಸ್, ಪಡುಬಿದ್ರೆ ಬೀಚ್ ಒಳಗೆ ಬರಬೇಕಾದ್ರೆ ಒಬ್ಬರಿಗೆ 40 ರೂಪಾಯಿ, ಮತ್ತೆ ಕ್ಯಾಮರಾಕ್ಕೆ 700 ರೂಪಾಯಿ ಕೊಡ್ಬೇಕು ಗೈಸ್. ಇದ್ರ ಒಳಗೆ ಬರಬೇಕಾದ್ರೆ ಟಿಕೆಟ್ ಎಲ್ಲ ಕಟ್ಟಿ ಒಳಗೆ ಫುಲ್ ಸ್ಟ್ರಿಕ್ಟ್ ರೂಲ್ಸ್ ಉಂಟು ಇದ್ರ ಒಳಗೆ ಬರ್ಬೇಕಾದ್ರೆ. ಇಲ್ಲಿ ಗಿಡ ಎಲ್ಲ ಒಳ್ಳೆ ನಟ್ಟಿದ್ದಾರೆ, ಚಂದಾಗಿದೆ ಒಳಗೆ ಬೀಚ್. ಗಾಯ್ಸ್, ಇಲ್ಲಿ ಬೀಚಲ್ಲಿ ಇಲ್ಲಿ ಸ್ವಲ್ಪ ಸ್ವಲ್ಪ ಜನ ಇದ್ದಾರೆ. ನಾವು ಆವಾಗ ನೋಡಿದಲ್ಲಿ ಜನ ಇರಲಿಲ್ಲ. ಇಲ್ಲಿ ಕಾಪು ಲೈಟ್ ಹೌಸ್ ಎಲ್ಲ ಇಟ್ಟಿದ್ದಾರೆ ಚಿಕ್ಕದು. ಫುಲ್ ಜನ, ತೊಟ್ಟಿಲೆಲ್ಲ ಉಂಟು ಆಡ್ಲಿಕ್ಕೆ. ಇಲ್ಲಿ ನೋಡಿ, ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಆಡ್ತಿದ್ದಾರೆ. ಮತ್ತೆ ಅಲ್ಲಿ ಪಾರ್ಕ್ ಎಲ್ಲ ಉಂಟು. ಮತ್ತೊಂದು ಬೋಟ್ ದೋಣಿ ಅಂತ ನಿಂತಿದೆ ಅಲ್ಲಿ. ಗಾಯ್ಸ್, ಈಗ ನಾವು ಇದು ಪಡುಬಿದ್ರೆ ಬೀಚ್ ಸೈಡಲ್ಲಿ ಒಂದು ನದಿ ಉಂಟಲ್ಲ, ಅಲ್ಲಿ ಬೋಟಿಂಗ್ ಎಲ್ಲ ಉಂಟಂತೆ. ಬೋಟಿಂಗ್ ಹೋಗುವಂತ ಉಂಟು. ಈಗ ಬೋಟಿಂಗ್ ಹೋದ್ರೆ ನಮಗೆ ವಿಡಿಯೋ ಹಾಕ್ಲಿಕ್ಕೆ ಆಗುದಿಲ್ಲ. ಬೋಟಿಂಗ್ ಹೋದ್ರೆ ಅಲ್ಲಿ ಹೆದ್ರಿಕೆ ಆಗ್ತದೆ. ನಾವು ಫಸ್ಟ್ ಟೈಮ್ ಹೋಗುದು ಈಗ ಬೋಟಿಂಗ್ ಎಲ್ಲ. ನೋಡಿ, ಕೇಳ್ತಿದ್ದಾರೆ ಈಗ ಎಷ್ಟು ರೇಟ್ ಅಂತೆಲ್ಲ. ಗಾಯ್ಸ್, ಇಲ್ಲಿ ಬೀಚ್ ಎದುರಲ್ಲಿ ಒಂದು ಚಿಕ್ಕ ನದಿ ಉಂಟಲ್ಲ, ಅಲ್ಲಿ ಮಕ್ಕಳೆಲ್ಲ ಆಡಿ ಬಾಲ್ ಎಲ್ಲ ಕೆಳಗೆ ಹಾಕಿದ್ದಾರೆ ಗಾಯ್ಸ್. ಇದು ಕೆಳಗೋಗಿ ತೆಗಿಲಿಕ್ಕೆ ಸಹ ಆಗುದಿಲ್ಲ. ಪಾಪ ಮಕ್ಕಳೆಲ್ಲ ಕೇಳ್ತಿದ್ದಾರೆ, ಬಾಟ್ಲೆಲ್ಲ ತೆಗೆದು ಕೊಡಿ ಅಣ್ಣ, ಬಂದ್ರಲ್ಲ ಅಂತ. ತೆಗೆದು ಕೊಡ್ಲಿಕ್ಕೆ ಇಲ್ಲಿ ಕೆಳಗೆ ಇಳಿಲಿಕ್ಕೆ ಆಗುದಿಲ್ಲ. ಕೆಳಗೆ ಹೋದ್ರೆ ನಾವು ಸೀದಾ ನೀರು ಒಳಗೆ ಹೋಗ್ತೇವೆ. ನಾವೀಗ ಬೀಚಿಗೆ ಹೋಗ್ತಿದ್ದೇವೆ. ಇಲ್ಲಿ ವಿಸಿಲೆಲ್ಲ ಹಾಕ್ತಿದ್ದಾರೆ ಬೀಚಲ್ಲಿ ನೀರಿಗೆ ಇಳಿಬಾರ್ದಂತ. ಈಗ ಎಂತ ಮಾಡುದಂತ ಗೊತ್ತಾಗ್ತಿಲ್ಲ ಗಾಯ್ಸ್. ನಾವು ಡ್ರೆಸ್ ಎಲ್ಲ ತಂದಿದ್ದೇವೆ ಬೀಚಿಗೆ ಬರುದಂತ ಆಡ್ಲಿಕ್ಕೆ. ಇಲ್ಲಿ ಒಂದು ದೋಣಿ ನಿಲ್ಸಿದ್ದಾರೆ ಗಾಯ್ಸ್. ಈಗ ನಾವು ಇಲ್ಲಿ ಬೀಚಲ್ಲಿ ಈಗ ಎಲ್ಲ ನಿಂತ್ಕೊಂಡು ನಾವೀಗ ಮೀಟಿಂಗ್ ಮಾಡ್ತಿದ್ದೇವೆ ಸುಮ್ಮನೆ ಟೈಮ್ ಪಾಸ್. ಎಂತ ಮಾಡ್ಲಿಕ್ಕೆ ಕೆಲಸ ಇಲ್ಲ ಈಗ. ಆಡ್ಲಿಕ್ಕೆಲ್ಲ ಅಲ್ಲಿ ಚಿಕ್ಕ ಮಕ್ಕಳು, ನಮಗೆ ಆಡ್ಲಿಕ್ಕೆ ಮನಸ್ಸೆಲ್ಲ ಆಗುದಿಲ್ಲ ಅದರಲ್ಲಿ. ತೊಟ್ಟಿಲಲ್ಲೆಲ್ಲ ಆಡ್ತಿದ್ದಾರೆ ಇವರು. ಗಾಯ್ಸ್, ಅಲ್ಲಿ ನೋಡಿ ಫುಲ್ ಬೀಚಲ್ಲಿ ಎಲ್ಲ. ಬೀಚಲ್ಲಿ ನೋಡಿ ಗಾಯ್ಸ್, ಇಲ್ಲಿ ಚಿಕ್ಕದೊಂದು ಪಾರಿವಾಳ ಉಂಟು. ಪಾಪ, ಅದು ಒಂದೇ ಉಂಟು. ಅದನ್ನು ಹಿಡಿಲಿಕ್ಕೆ ಸಹ ಇಲ್ಲಿ ಬಿಡುದಿಲ್ಲ ಏನ ಗಾಯ್ಸ್. ಅಲೆಗೆ ಹೆದ್ರಿ ಅದು ವಾಪಸ್ ಬರ್ತಾ ಸಹ ಇಲ್ಲ. ಅದು ಸಾಯ್ಲಿಕ್ಕೆ ಹೋಗ್ತಾ ಉಂಟು, ಸುಸೈಡ್ ಮಾಡ್ತದೇನ. ಗಾಯ್ಸ್, ಇಲ್ಲಿ ಒಂಥರ ಪಾರ್ಕ್ ಗಾಯ್ಸ್ ಫುಲ್. ಆಚೆ ಗಿಡ, ಈಚೆ ತೋಟ, ಮತ್ತೆ ಅಲ್ಲಿ ಎಂತದ ಅಂಗಡಿ, ಜ್ಯೂಸ್ ಅಂಗಡಿ ಎಲ್ಲ ಉಂಟು ಚಂದ ಚಂದ. ಇದು ವಾಕಿಂಗ್ ಪಾರ್ಕ್. ಇಲ್ಲಿ ನಡಿಲಿಕ್ಕೆ ಎಲ್ಲ ಒಳ್ಳೆ ಉಂಟು ಪ್ಲೇಸ್. ನೋಡಿ ಗಾಯ್ಸ್, ಬೀಚಲ್ಲಿ ಜನನೇ ಇಲ್ಲ. ನಾಲ್ಕೈದು ಜನ, ಒಂದು ಒಂದು 10-15 ಜನ ಇದ್ದಾರೆ ಗಾಯ್ಸ್, ಅಷ್ಟೇ, ಜನನೇ ಇಲ್ಲ ಗಾಯ್ಸ್. ನೋಡಿ, ಇಲ್ಲಿ ಸ್ಪ್ರೈಟ್ ಎಲ್ಲ ಕುಡಿತಿದ್ದಾರೆ ಬಿಸಿಲಿಗೆ. ನಂಗೆ ಒಂದು ಸ್ವಲ್ಪ ಸಹ ಕೊಡ್ಲಿಲ್ಲ. ಇವೊಂದು ಎಂತ ಅಂತ ಗೊತ್ತಿಲ್ಲ ಗಾಯ್ಸ್. ನೋಡಿ ಗಾಯ್ಸ್, ಇಲ್ಲಿ ನೋಡಿ ಗಾಯ್ಸ್, ಚಿಕ್ಕ ಚಿಕ್ಕದು ಓಣಿ ತರ ಮಾಡಿದ್ದಾರೆ. ಒಳ್ಳೆ ಉಂಟು, ಬೆದುರಲ್ಲಿ ಎಲ್ಲ ಡಿಸೈನ್ ಎಲ್ಲ ಮಾಡಿ.
ಸಖತ್ತಾಗಿದೆ ಇದು ಹೋಗ್ಲಿಕ್ಕೆ ನಡಿಲಿಕ್ಕೆ ಎಲ್ಲ. ಈಗ ನಾವು ನಮ್ಮದಿಲ್ಲಿ ಬೀಚೆಲ್ಲ ತಿರುಗಿ ಆಯಿತು. ಈಗ ಸೀದಾ ಮನೆಗೆ ಹೋಗುದು. ಮನೆಗೆ ಹೋಗುದು, ಸೀದಾ ಎಂಟ್ರೆನ್ಸಿಗೆ ಬಂದ್ವಿ. ಈಗ ಎಂಟ್ರೆನ್ಸಿಂದ ಸೀದಾ ಮನೆಗೆ. ಮನೆಗೆ ಹೋಗಿ ಇನ್ನು ಊಟ ಮಾಡಿ ಇನ್ನು ಬೇರೆ ಎಲ್ಲ ತಿರ್ಗ್ಲಿಕ್ಕೆ ಹೋಗ್ಲಿಕ್ಕೆ ಉಂಟು. ಇನ್ನು ಸಹ ತುಂಬ ವಿಡಿಯೋ ಹಾಕ್ಲಿಕ್ಕೆ ಉಂಟು ಗೈಸ್, ಹಾಕುವ. ಗೈಸ್, ನಾವೀಗ ಟೆಂಪೋದಲ್ಲಿ ಈಗ ಪಡುಬಿದ್ರೆ ಬೀಚಿಂದ ಈಗ ಹೋಗ್ತಿದ್ದೇವೆ. ಅದೊಂದು ಆವಾಗ ರೋಡ್ ಸೈಡ್ ಬೀಚ್ ಇತ್ತಲ್ಲ, ಅಲ್ಲಿ ನಾವು ಸ್ವಲ್ಪ ವಿಡಿಯೋ ಶೂಟ್ ಮಾಡುವ. ಟೆಂಪೋದಲ್ಲಿ ಗಮ್ಮತ್ ಆಗ್ತದೆ ಗೈಸ್, ಜಾಲಿ ಆಗ್ತದೆ. ಟೆಂಪೋದಲ್ಲಿ ಹೋಗುದೇ ಒಂದು ಫುಲ್ ಜಾಲಿ ಜಾಲಿ ಜಾಲಿ. ಗಾಯ್ಸ್, ನಮಗೆ ಅವರು ಗಾಡಿಯಲ್ಲಿ ಬಿಟ್ಟರು, ಅದಕ್ಕೆ ಅವರಿಗೆ thanks ಎಲ್ಲ ಹೇಳಿದ್ವಿ. ಗಾಯ್ಸ್, ನಮ್ಮದು ಇವತ್ತು ಬೀಚೆಲ್ಲ ತಿರುಗಿ ಆಯಿತು. ಈಗ ನಾವಿನ್ನು ಮನೆಗೆ ಹೊರಟದ್ದು. ನೀವು ಈ ಬೀಚಿಗೆ ಬಂದಿದ್ರೆ ಕಮೆಂಟ್ ಎಲ್ಲ ಮಾಡಿ. ಇಲ್ಲಿ ಎಂಟ್ರಿ ಫೀಸ್ ಎಲ್ಲ ಕಟ್ಟಲಿಕ್ಕೆ ಉಂಟು. ಎಂಟ್ರಿ ಫೀಸ್ ಎಲ್ಲ ಕಟ್ಟಿದ್ರು ಸಹ ಬೇಜಾರಿಲ್ಲ, ಒಳಗೆ ಪ್ಲೇಸ್ ಎಲ್ಲ ಒಳ್ಳೆ ಒಳ್ಳೆ ಉಂಟು. Rachan Ghoshal Udupi ಚಾನಲ್ಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್ ಗಾಯ್ಸ್, ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಕ್ಕುವ.